ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.
ಸದನದಲ್ಲಿ ಡಿಕೆ ಹೇಳಿರುವಂತಹ ಆರ್ಎಸ್ಎಸ್ ಗೀತೆ ಇದೀಗ ಸ್ವಪಕ್ಷದಲ್ಲೂ ಅಸಮಾಧಾನ ಭುಗಿಲೇಳೋ ಹಾಗೆ ಮಾಡ್ತದೆ. ಇನ್ನು ಸಿಎಂ ತವರಲ್ಲೇ ನಡೆದಂತಹ ಪರಮೋತ್ಸವದಲ್ಲಿ ಮಾತನಾಡಿ ಪರಮೇಶ್ವರ್ ಹೈಕಮಾಂಡ್ಗೆ ಪರೋಕ್ಷ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಸುದ್ದಿಯನ್ನು ನೋಡೋಣ ರಾಜಕೀಯ ನ್ಯೂಸ್ ಟಾಪ್ ನೈನಲ್ಲಿ.
ಡಿಸಿಎಂ ಡಿಕೆ ಆರ್ಎಸ್ಎಸ್ ಗೀತೆ ಹಾಡಿದ್ದಕ್ಕೆ ಅಭ್ಯಂತರ ಏನೂ ಇಲ್ಲ. ಆದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿ ಆರ್ಎಸ್ಎಸ್ ಗೀತೆ ಹಾಡಿದ್ದು ತಪ್ಪು ಅಂತ ಪಕ್ಷದ ಅಧ್ಯಕ್ಷರಾಗಿ ಹೇಳಿದ್ರೆ ಡಿಕೆ ಶಿವಕುಮಾರ್ ಕ್ಷಮೆ ಕೇಳಬೇಕು ಅಂತ ಕಾಂಗ್ರೆಸ್ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಆಗ್ರಹಿಸಿದ್ದಾರೆ. ಡಿಕೆಗೆ ಕೃಷಿಕರು, ವ್ಯಾಪಾರಸ್ಥರು, ರಾಜಕಾರಣಿ ಅಂತ ಹಲವು ಮುಖಗಳಿವೆ. ಯಾರಿಗೆ ಸಂದೇಶ ನೀಡಲು ಆರ್ಎಸ್ಎಸ್ ಗೀತೆ ಹಾಡಿದ್ದಾರೋ ಗೊತ್ತಿಲ್ಲ ಅಂದ್ರು.
ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರು ಆ ರೀತಿ ಹೇಳೋಂಗಿಲ್ಲ. ಅವ್ರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದರೆ ಅವರು ಕ್ಷಮೆ ಕೇಳಬೇಕಾಗತ್ತೆ. ಅವರು ಹಲವಾರು ಮುಖಗಳಿದೆ ಶಿವಕುಮಾರ್ ಅವರು. ಕೃಷಿಕರು ಅಂತಾರೆ, ಕ್ವಾರಿ ಓನರು ಅಂತಾರೆ, ಆಮೇಲೆ ಎಜುಕೇಷನಿಸ್ಟು ಅಂತಾರೆ, ಬಿಸ್ನೆಸ್ ಮನ್ನು ಅಂತಾರೆ, ಇಂಡಸ್ಟ್ರಿಯಲಿಸ್ಟು ಅಂತಾರೆ. ಒಂಥರ ಅವ್ರಿಗೆ ಪ್ಯಾಷನ್ ಇದು ಇರ್ಬೋದು. ಇದು ಯಾರಿಗೆ ಸಂದೇಶ ಅವ್ರು ಕೊಡಬೇಕು ಅನ್ನೋದು ಅವರು ಅವ್ರ ಗಮನದಲ್ಲಿ ಇಟ್ಕೊಂಡಿದ್ದಾರೆ, ನಮಗೆ ಗೊತ್ತಿಲ್ಲ.
ವಿಧಾನಸಭೆಯಲ್ಲಿ ಡಿಸಿಎಂ ಡಿಕೆ ಆರ್ಎಸ್ಎಸ್ ಹಾಡು ಹೇಳಿದ ವಿಚಾರಕ್ಕೆ ಅವರೇ ಉತ್ತರಿಸಬೇಕು, ನಾನು ಹೇಳಲು ಆಗಲ್ಲ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಅಲ್ಲದೆ ರಾಜ್ಯದಲ್ಲಿ ಏನ್ ನಡೀತಿದೆ ಅನ್ನೋದು ವರಿಷ್ಠರ ಗಮನಕ್ಕೆ ಬರಲ್ಲ. ಕೆಲವೊಂದು ವಿಷಯಗಳು ಮಾತ್ರ ರಾಹುಲ್ ಗಾಂಧಿಗೆ ಮುಟ್ಟುತ್ತೆ, ಆದ್ರೆ ಕೆಲವೊಂದು ವಿಷಯಗಳು ರಾಹುಲ್ ಗಾಂಧಿಗೆ ಮುಟ್ಟೋದೇ ಇಲ್ಲ ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ.
ನಮ್ಮ ರಾಜ್ಯದಲ್ಲಿ ಏನು ನಡೀತದೆ ಅವರಿಗೆ ಗಮನಕ್ಕೆ ಮುಟ್ಟಬೇಕು. ಕೆಲವು ವಿಷಯ ಮುಟ್ಟೋಲ್ಲ ರಾಹುಲ್ ಗಾಂಧಿ ಅವರಿಗೆ, ಮುಟ್ಸುವಂಥ ಪ್ರಯತ್ನ ಆಗ್ಬೇಕು. ಅಂದಾಗ ಇದಕ್ಕೆ ನೀವು ಹೇಳ್ದಂಗೆ ನ್ಯಾಯ ಸಿಗ್ತದೆ.
ಡಿಕೆ ಶಿವಕುಮಾರ್ ಆರ್ಎಸ್ಎಸ್ ಗೀತೆ ಹೇಳಿದ ತಕ್ಷಣ ಆರ್ಎಸ್ಎಸ್ ಬಿಜೆಪಿಗೆ ಹೋಗ್ತಾರೆ ಅಂತ ಅರ್ಥನಾ ಅಂತ ಸಚಿವ ಮಹದೇವಪ್ಪ ಹೇಳಿದ್ದಾರೆ. ನಾವು ಹಿಂದೂಗಳು ಇದ್ದೇವೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ ಅಷ್ಟೇ. ಆ ಸಿದ್ಧಾಂತವನ್ನ ಕಾಂಗ್ರೆಸ್ ನಿರಂತರವಾಗಿ ವಿರೋಧ ಮಾಡ್ತಿದೆ. ಯಾರು ಜಾತ್ಯತೀತ, ಪ್ರಜಾಪ್ರಭುತ್ವ, ಸಂವಿಧಾನದಲ್ಲಿ ಬಲವಾದ ನಂಬಿಕೆ ಇದೆ ಅವರೆಲ್ಲರೂ ಆರ್ಎಸ್ಎಸ್ ವಿರೋಧ ಮಾಡ್ತಾರೆ ಅಂದ್ರು.
ಹಾಗಂದ ತಕ್ಷಣ D K Shivakumar R S ಎಸ್ಗೆ ಬಿ ಜೆ ಪಿಗೆ ಹೋಯ್ತಾರೆ ಅಂತ ಅರ್ಥನಾ? ನಾವು ಹಿಂದೂಗಳಿದ್ದೀವಪ್ಪ ಅನ್ನೋದು ಹೇಳಿದ್ದಾರೆ ಅಷ್ಟೇ ಹೊರತು.
ಆರ್ಎಸ್ಎಸ್ನ ಗಾಳಿಯು ಕೂಡ ನಮಗೆ ಸೋಕ್ಬಾರ್ದು ಅಂತ ಹೇಳಿದ್ದಾರೆ. ಈ ರೀತಿ ಹೇಳಿದವರು ಬಹುಶಃ ಭಾರತ ಬಿಟ್ಟು ಹೋಗಬೇಕಾಗುತ್ತೆ ಅಂತ ಪ್ರಿಯಾಂಕ್ ಖರ್ಗೆ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ. ಎಲ್ಲಾ ಕಡೆ ಆರ್ಎಸ್ಎಸ್ ಗಾಳಿ ಇದೆ. ಯಾರನ್ನು ನೀವು ಮನುವಾದಿಗಳು ಅಂತ ಹೇಳ್ತಿದ್ರೋ ಅವರನ್ನೇ ಮನೆ ತುಂಬಿಸಿಕೊಂಡಿದ್ದೀರಿ, ಅವರ ಸೇವೆ ತೆಗೆದುಕೊಳ್ತಿದ್ದೀರಿ, ಮತ್ತೆ ಯಾರನ್ನ ಮನುವಾದಿಗಳು ಅಂತಿದ್ದೀರಿ ಅಂತ ಕಿಡಿಕಾರಿದ್ದಾರೆ.
ಪಕ್ಷದಲ್ಲಿ ಅಂಥವರಿಗೆ ಜಾಗ ಇರಲ್ಲ. ಯಾಕಂದ್ರೆ ಎಲ್ಲ ಕಡೆಯಲ್ಲೂ ಕೂಡ ವ್ಯಾಪಿಸ್ಕೊಂಡಿದೆ. ಅವರನ್ನ ಮನುವಾದಿಗಳಂತಿದ್ದೀರೋ ನೀವು, ಅವರನ್ನ ಮನೆ ತುಂಬಿಕೊಂಡಿದ್ದೀರಿ, ನೀವೇ ನಿಮ್ಮರನ್ನ ಅವ್ರ ಮನೆ ತುಂಬಿಸಿದ್ದೀರಿ. ಅವರ ಇದರಲ್ಲಿ ಬದುಕ್ತಾ ಇದ್ದೀರಿ, ಅವರ ಸೇವೆ ತಗೊಳ್ತಾ ಇದ್ದೀರಿ. ಮತ್ತೆ ಯಾರನ್ನ ಮನುವಾದಿಗಳಂತೀರಿ?
ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಕೆಎನ್ ರಾಜಣ್ಣ ಹೇಳಿದ್ದಾರೆ. ರಾಜಣ್ಣರನ್ನೇ ಉಚ್ಚಾಟನೆ ಮಾಡುವ ರೀತಿಯಲ್ಲಿ ಓಡಿಸಿದ್ದಾರೆ ಅಂತ ತುಮಕೂರಿನಲ್ಲಿ ಬಿಜೆಪಿ ಶಾಸಕ ಸುರೇಶ್ ಗೌಡ ಲೇವಡಿ ಮಾಡಿದ್ದಾರೆ. ಡಿಸೆಂಬರ್ನೊಳಗೆ ಸಿಎಂ ರಾಜೀನಾಮೆ ಕೊಡುವುದು ಸತ್ಯ. ಆ ಬಳಿಕ ಖರ್ಗೆ ಅಥವಾ ಡಿಕೆ ಸಿಎಂ ಆಗ್ತಾರಾ ನೋಡಬೇಕು. ಇಬ್ಬರಲ್ಲಿ ಯಾರು ಸಿಎಂ ಆಗ್ತಾರೆ ಕಾದು ನೋಡಬೇಕಿದೆ ಅಂತ ಹೇಳಿದ್ದಾರೆ.
ಡಿಸೆಂಬರ್ ಒಳಗಡೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಸತ್ಯ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟ ಮೇಲೆ ಖರ್ಗೆ ಮುಖ್ಯಮಂತ್ರಿ ಆಗ್ತಾರ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರ ಅನ್ನೋದು ಅದು ಕಾಂಗ್ರೆಸ್ಸಿಗೆ ಬಿಟ್ಟಂಥ ವಿಚಾರ.
ಪರಿಷತ್ಗೆ ನಾಲ್ವರು ಸದಸ್ಯರ ನಾಮನಿರ್ದೇಶನಕ್ಕೆ ಹೆಸರು ಅಂತಿಮ ಮಾಡಲಾಗಿದೆ. ರಮೇಶ್ ಬಾಬು, ಆರತಿ ಕೃಷ್ಣ, ಶಿವಕುಮಾರ್, ಜಕ್ಕಪ್ಪನವರ ಹೆಸರು ಫೈನಲ್ ಮಾಡಲಾಗಿದೆ. ಕೆಪಿಸಿಸಿ ಮಾಧ್ಯಮ ವಿಭಾಗದ ಅಧ್ಯಕ್ಷರಾಗಿರುವ ರಮೇಶ್ ಬಾಬು, ಅನಿವಾಸಿ ಭಾರತೀಯ ಘಟಕದ ಉಪಾಧ್ಯಕ್ಷೆ ಡಾಕ್ಟರ್ ಆರತಿ ಕೃಷ್ಣ, ಹುಬ್ಬಳ್ಳಿ ಧಾರವಾಡ ಮೂಲದ ಕಾಂಗ್ರೆಸ್ ಮುಖಂಡ ಎಫ್ಎಚ್ ಜಕ್ಕಪ್ಪನವರ್, ಮೈಸೂರು ಮೂಲದ ಶಿವಕುಮಾರ್ ಹೆಸರು ಅಂತಿಮವಾಗಿದೆ. ಸಿಎಂ ತವರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಅಭಿಮಾನಿಗಳಿಂದ ಪರಮೋತ್ಸವ ಸಮಾವೇಶ ಆಯೋಜಿಸಲಾಗಿತ್ತು. ಮೈಸೂರಿನ ಕಲಾಮಂದಿರದಲ್ಲಿ ನಡೆದ ಸಮಾವೇಶದಲ್ಲಿ ಸಾವಿರಾರು ಅಭಿಮಾನಿಗಳು ಸೇರಿದ್ರು. ಇನ್ನು ದಲಿತ ಸಿಎಂ ಕೂಗೋ ವಿಚಾರದಲ್ಲಿ ವರಿಷ್ಠರಿಗೆ ಪರಮೇಶ್ವರ್ ಪರೋಕ್ಷ ಎಚ್ಚರಿಕೆ ಕೊಟ್ಟರು. ಒಂದು ಸಮುದಾಯ ನಿಮ್ಮ ಜೊತೆ ನಿಂತಿದೆ, ಮೋಸ ಮಾಡಬೇಡಿ ಅಂತ ಹೇಳಿದ್ದಾರೆ. ಪರಮೋತ್ಸವ ಸಮಾವೇಶದಲ್ಲಿ ಮಾತನಾಡಿದ ಶಾಸಕ ತನ್ವೀರ್ ಸೇಠ್ ಪರಮೇಶ್ವರ್ ಸಿಎಂ ಆಗ್ಬೇಕು ಅಂತ ಪರೋಕ್ಷವಾಗಿ ಹೇಳಿದ್ದಾರೆ. ಎತ್ತರದ ಸ್ಥಾನದಲ್ಲಿ ಡಾಕ್ಟರ್ ಪರಮೇಶ್ವರನ್ನ ನೋಡುವ ಆಸೆ ನಮ್ಮ ಆಸೆ ಆಸೆಯಾಗಿ ಉಳಿದಿದೆ. ರಾಜಕೀಯದಲ್ಲಿ ಮೇಲೆ ಬರಲು ಬಹಳ ಜನ ತುಳಿದಿದ್ದಾರೆ. ಆದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಯಾವತ್ತಿಗೂ ಆ ಕೆಲಸ ಮಾಡಲಿಲ್ಲ. ತಮ್ಮ ನೆರಳಿನಲ್ಲಿ ಬಹಳ ಜನರನ್ನ ಪರಮೇಶ್ವರ್ ಬೆಳೆಸಿದ್ದಾರೆ ಅಂತ ಹೇಳಿದ್ರು.
ನಿಮ್ಮನ್ನು ಅತ್ಯಂತ ಎತ್ತರದ ಸ್ಥಾನದಲ್ಲಿ ನೋಡಬೇಕು ಅನ್ನೋ ಅಭಿಲಾಷೆ ತಮ್ಮನ್ನು ನಂಬಿರುವಂತಹ ಅನೇಕರಿಗೆ ಇದೊಂದು ಆಸೆಯಾಗಿ ಉಳಿದಿದೆ.
ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ಬಿಜೆಪಿ ನಿಯೋಗ ಕೊಪ್ಪಳ ತಾಲೂಕಿನ ಮುನಿರಾಬಾದ್ ಬಳಿ ಇರುವ ಟಿಬಿ ಡ್ಯಾಂಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ತುಂಗಭದ್ರಾ ಡ್ಯಾಂ ಆಡಳಿತ ಮಂಡಳಿ ಸಭೆ ನಡೆಸಿ ಮಾತನಾಡಿದ ಅಶೋಕ್, ತುಂಗಭದ್ರಾ ಜಲಾಶಯದ ಗೇಟ್ ಕಿತ್ತೋಗಿ ಒಂದು ವರ್ಷವಾಗಿದೆ. ಆದ್ರೆ ಎಲ್ಲರೂ ನವೆಂಬರ್ ಕ್ರಾಂತಿಯಲ್ಲಿ ಬ್ಯುಸಿಯಾಗಿದ್ದಾರೆ. ವರ್ಷ ಕಳೆದ್ರೂ ಇಲ್ಲಿಗೆ ಯಾರು ಕೂಡ ಆಗಮಿಸಿಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಡೆಲ್ಲಿ ನವೆಂಬರ್ ಕ್ರಾಂತಿಗೆ ಎಲ್ಲ ಡೆಲ್ಲಿ ಕಡೆ ಬೇರೆ ಕಡೆ ಓಡೋಗ್ಬಿಟ್ಟವ್ರೆ, ಅವ್ರು ಬರ್ಬೇಕಲ್ಲ.
M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.